ಕೋಲಾರದಲ್ಲಿ ಕಾಂಗ್ರೆಸ್ ಶಾಸಕರ ಮಧ್ಯೆಯೇ ಸಂಘರ್ಷ ಶುರುವಾಗಿದೆ. ಕೋಚಿಮುಲ್‌ನಲ್ಲಿ ನೂರಾರು ಕೋಟಿ ಡೀಸೆಲ್ ಹಗರಣ ನಡೆದಿದೆಯಾ? ಮಾಲೂರು ಶಾಸಕರ ವಿರುದ್ಧ ಬಂಗಾರಪೇಟೆ ಶಾಸಕ ಆರೋಪ ಮಾಡಿದ್ದಾರೆ. ಕೋಚಿಮುಲ್ ಅಧ್ಯಕ್ಷರಾಗಿದ್ದ ಮಾಲೂರು ಶಾಸಕ ನಂಜೇಗೌಡ ನಂಜೇಗೌಡ ವಿರುದ್ಧ ಆರೋಪ ಮಾಡಿರೋದು ಎಸ್ ಎನ್ ನಾರಾಯಣಸ್ವಾಮಿ. ಇಬ್ಬರು ಕಾಂಗ್ರೆಸ್ ಶಾಸಕರ ನಡುವೆ ಜಟಾಪಟಿ ನಡೆದಿದೆ ಕೋಲಾರದಲ್ಲಿ. ಐದು ವರ್ಷದಲ್ಲಿ ಇನ್ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಡೀಸೆಲ್ಗೆ ಖರ್ಚಾಗಿದ್ದು ಹೇಗೆ? ಅಧ್ಯಕ್ಷರ ವಾಹನದ ಡೀಸೆಲ್ಗೆ ಇಪ್ಪತ್ತು ಲಕ್ಷದ ಐವತ್ತಾರು ಸಾವಿರ ಖರ್ಚಾಗುತ್ತೆ. ತನಿಖೆಗಾಗಿ ಸರ್ಕಾರಕ್ಕೆ ಪತ್ರ ಬರೀತೀನಿ ಅಂತ ಹೇಳಿದ್ದಾರೆ ಎಸ್ ಎನ್ ನಾರಾಯಣಸ್ವಾಮಿ. ಅಂಕಿಅಂಶಗಳ ಸಮೇತ ಬಂಗಾರಪೇಟೆ ಶಾಸಕರಿಗೆ ನಂಜೇಗೌಡ ಟಾಂಗ್ ಕೊಟ್ಟಿದ್ದಾರೆ. ಭೂಮಿ ಫಲವತ್ತತೆ ಇಲ್ಲದಕ್ಕೆ ಸೋಲಾರ್ ಪ್ಲಾಂಟ್ ಅನ್ನ ನಿರ್ಮಾಣ ಮಾಡಲಾಯಿತು. ಶಾಸಕರ ಹೇಳಿಕೆಯಿಂದ ಮನಸ್ಸಿಗೆ ನೋವಾಗಿದೆ ಅಂತ ನಂಜೇಗೌಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ನಾವು ಎಂ ಬಿ ಕೆ ಗೋಡೆಯನ್ನು ಪ್ರಾರಂಭ ಮಾಡಿದ್ದು ಮತ್ತೆ ಲೈಸೆನ್ಸು ಅದೆಲ್ಲ ತಗೊಂಡಾದ್ಮೇಲೆ ನಾವು ಟೆಂಡರ್ ಕರಿತೀವಿ. ನಮ್ಮ ಕೆ ಪಿ ಟಿ ಟಿ ಕಾಯ್ದೆ ಅನ್ವಯ ಈ ಟೆಂಡರನ್ನು ಕರೆದು ಗುತ್ತಿಗೆದಾರರು ಆಯ್ಕೆ ಆಗ್ತಾರೆ. ಆಮೇಲೆ ಸೋಲಾರ್ ಪ್ಲಾಂಟ್ ಅಂತ ಪ್ರಸ್ತಾವನೆ ಮಾಡಿದ್ದಾರೆ. ಸೋಲಾರ್ ಪ್ಲಾಂಟ್ ಸೋಲಾರ್ ಪ್ಲಾಂಟ್ ಜಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಗಿನ ಜಿಲ್ಲಾಧಿಕಾರಿಗಳಾದಂಥ ರವಿ ಅವರು ನಮ್ಮ ಒಕ್ಕೂಟಕ್ಕೆ ಹಸಿರು ಮೇವು ಬೆಳೆಯೋದಕ್ಕೆ ಉದ್ದೇಶಕ್ಕಾಗಿ ಅಂತೇಳಿ ಐವತ್ತು ಎಕರೆ ಜಾಗನ ಮಂಜೂರಂತ ಮಂಜೂ ಮಂಜೂರಾತಿ ಮಾಡಿಕೊಡ್ತಾರೆ. ನಾವು ಎಂ ಬಿ ಕೆ ಗೋಡೆಯನ್ನು.
ಇನ್ನು ಈ ಬಗ್ಗೆ ಎಸ್ ಎನ್ ನಾರಾಯಣಸ್ವಾಮಿ ಏನಂತ ಹೇಳಿದ್ರು ಬಂಗಾರಪೇಟೆ ಶಾಸಕರು, ಬನ್ನಿ ನೋಡೋಣ.
ಗೊತ್ತಿಲ್ಲದೆ ಕೋಚಿಮುಲ್ನ ಆಡಳಿತ ಮಂಡಳಿ ಮತ್ತು ಅಲ್ಲಿನ ಸಂಬಂಧಪಟ್ಟಂಥ ಅಧಿಕಾರಿಗಳು ಏಕಾಏಕಿ ಆ ಜಮೀನನ್ನು ಸ್ವಾಧೀನಪಡಿಸ್ಕೊಂಡಿದ್ದು ಮೊದಲನೇ ತಪ್ಪು. ಎರಡನೇದಾಗಿ, ಒಂದು ಮೊರಾರ್ಜಿ ದೇಸಾಯಿ ಶಾಲೆ, ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು, ಬಡಮಕ್ಕಳು ತಕ್ಕಂಥ ಶಾಲೆಗೆ ಸರ್ಕಾರ ಹತ್ತು ಎಕರೆ ಮಂಜೂರು ಮಾಡಿದ್ರ ನಮ್ಮಲ್ಲಿ ಆ ಜಮೀನನ್ನು ಸೇರಿಸ್ಕೊಂಡು ಕಾಂಪೌಂಡ್ ಆಗತಕ್ಕಂಥದ್ದು ಎಷ್ಟು ಸರಿ? ಅಷ್ಟು ಕಾನೂನು ಬಾಹಿರ. ಯಾಕಂದ್ರೆ ನನ್ನ ಅದೊಬ್ಬರು ಸ್ಟೇಟ್ಮೆಂಟ್ ನೋಡಿದೆ, ನನ್ನ ಸ್ವಂತಕ್ಕೆ ಮಾಡ್ಕೊಂಡಿಲ್ಲ ಅಂತ. ಸ್ವಂತಕ್ಕೆ ಮಾಡ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.